ಅಂತರ್ಪಟ ಭಾಗ 25. ಯಾರೋ ನನ್ನ ಕಿವಿಯಲ್ಲಿ ಗಾಳಿ ಊದಿದಾಗ ಬೆಚ್ಚಿ ಕಣ್ಣು ತೆರೆದೆ. ಕಣ್ಮುಂದೆ ಪ್ರಜ್ಞಾ. ಅದೂ ನನ್ನ ತೊಡೆಯ ಮೇಲೆಯೇ ಕೂತಿದ್ದಾಳೆ. ತನ್ನೆರಡು ಕೈಗಳನ್ನು ನನ್ನ ಕತ್ತಿಗೆ ಹಾರದಂತೆ ಬಳಸಿದ್ದಳು. ನನಗರಿವಿಲ್ಲದೆ ನನ್ನ ಕೈಗಳೂ ಅವಳ ನಡುವನ್ನು ಭದ್ರವಾಗಿ ಹಿಡಿದಿದ್ದವು. ಪಟಪಟನೆ ಬಡಿದುಕೊಳ್ಳುತ್ತಿದ್ದ ಅವಳ ಕಪ್ಪು ಹರಳು ಕಂಗಳು ನನ್ನನ್ನು ಇನ್ನಿಲ್ಲದಂತೆ ಆಕರ್ಷಿಸಿಬಿಟ್ಟಿದ್ದವು. ಇದೆಲ್ಲ ನಿಜವೋ ಭ್ರಮೆಯೋ ಎಂಬ ಗೊಂದಲದಲ್ಲಿಯೇ ಅವಳನ್ನು ಎವೆಯಿಕ್ಕದೆ ನೋಡುತ್ತಾ ಆ ನೋಟದಲ್ಲಿ ಲೀನವಾಗಿಬಿಟ್ಟಿದ್ದೆ. ಕಿಟಕಿಯಿಂದ ತೂರಿ ಬರುತ್ತಿದ್ದ ಸೂರ್ಯನ ಕಿರಣಗಳಿಗೆ ಪ್ರತಿಫಲಿಸುತ್ತಿದ್ದ ಅವಳ ಪುಟ್ಟ ಹರಳಿನ ಮೂಗುತಿ ನನ್ನನ್ನು ಸೆಳೆದಿತ್ತು. ವಾಸ್ತವದ ಪರಿವಿಲ್ಲದೆ ಅವಳತ್ತ ಬಾಗಿದವನು ಅವಳ ಮೂಗುತಿಗೆ ಮುತ್ತಿಟ್ಟುಬಿಟ್ಟಿದ್ದೆ. ನನ್ನ ಅನಿರೀಕ್ಷಿತ ನಡೆಗೆ ಅವಳ ಕಣ್ಣುಗಳು ಅಮಟೆಕಾಯಿಯಂತಾಗಿದ್ದವು. ಸಿಡಿಮಿಡಿಗೊಳ್ಳುತ್ತಾ, how dare you! ನಿಮ್ಮನ್ನು ನೀವು ಏನಂದುಕೊಂಡಿದ್ದೀರಾ? ಛೀ, ನನಗೇ ಮುತ್ತು ಕೊಡುವ ಸಾಹಸಕ್ಕೆ ಹೇಗೆ ಕೈ ಹಾಕಿದ್ರಿ ನೀವು? ನಿಮ್ಮ ಕೈ ಕೆಳಗೆ ಕೆಲಸ ಮಾಡುವ ಹುಡುಗಿಯರೆಂದರೆ ಸದರಾನಾ? ನೋಡೋಕೆ ಮಾತ್ರ ಜೆಂಟಲ್ಮನ್, ಆದ್ರೆ ಚೀಪ್ ಮೆಂಟಾಲಿಟಿ. ಅವಳ ನಾನ್ ಸ್ಟಾಪ್ ಬೈಗುಳ ಕಿವಿಗೆ ಬಿದ್ದಾಗಲೇ ನಾನೇನು ಮಾಡಿದೆ ಎಂದು ನನಗೆ ಅರಿವಾಗಿದ್ದು. ನನ್ನನ್ನು ಬೈಯುವ ಭರದಲ್ಲಿ ಕತ್ತಿನ ಸುತ್ತ ಹಾಕಿದ್ದ ಕೈಯನ್ನೂ ತೆಗೆಯಲು ಮರೆತುಬಿಟ್ಟಿದ್ದಳು. ನನ್ನ ತೊಡೆಯ ಮೇಲೆ ಹಾಗೆಯೇ ಕುಳಿತಿದ್ದಾಳೆ. ಏನ್ ಮುಖ ನೋಡ್ತಾ ಇದ್ದೀರಾ? ಸ್ವಲ್ಪನೂ ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಬಾಸ್ ಅಂತ ಏನ್ ಬೇಕಾದ್ರೂ ಮಾಡಬಹುದು ಅನ್ಕೊಂಡಿದ್ದೀರಾ? ಸಿಟ್ಟಿನಿಂದ ಕೇಳಿದಳು. ಅಯ್ಯೋ ವಿಭೋದ್, ಏನೋ ಮಾಡಿದೆ ನೀನು? ಯಾವುದೋ ಅಮಲಿನಲ್ಲಿ ಅವಳ ಮೂಗಿಗೆ ಮುತ್ತು ಕೊಟ್ಟೆಯಲ್ಲ. ಇರಲಾರದೆ ಇರುವೆಯಲ್ಲ ಹೆಗಣ ಬಿಟ್ಟುಕೊಂಡಂತಾಯಿತು. ಒಳಮನಸ್ಸು ನನ್ನ ಸ್ಥಿತಿಯನ್ನು ನೋಡಿ ಬಿದ್ದು ಹೊರಳಾಡಿ ನಕ್ಕಂತೆ ಭಾಸವಾಯಿತು. ಅಯ್ಯೋ ಭಗವಂತ, ಈಗ ಹೇಗೆ ಸಂಭಾಳಿಸುವುದು ಇವಳನ್ನು? ಇವಳ ಮುಂದೆ ಕೀಳಾಗುವುದೇ? ಛೇ ಛೇ, ತಿರುಗುಬಾಣ ಬಿಟ್ಟರಾಯಿತು. ನಿಮಗೇ ಹೇಳ್ತಿರೋದು, ಬಾಯಲ್ಲಿ ಏನು ಬದನೆಕಾಯಿ ಇಟ್ಕೊಂಡಿದ್ದೀರಾ ಎಂದು ಕೇಳಿದವಳ ತುಟಿಯ ಮೇಲೆ ಬೆರಳಿಟ್ಟು ಅವಳ ಮಾತನ್ನು ತಡೆದೆ. ಏನು? ನಾನು ಸುಮ್ಮನೆ ಇದ್ದೀನಿ ಅಂತ ಅಷ್ಟೊತ್ತಿಂದ ಬೈತಾನೇ ಇದ್ದೀಯಾ? ನಿನ್ನನ್ನು ನೀನು ಸತಿ ಸಾವಿತ್ರಿ ಅಂದ್ಕೊಂಡಿದ್ದೀಯಾ? ನಾನು ನಿನ್ನ ಬಾಸ್, ಆ ಗೌರವವೂ ಇಲ್ಲದೆ ನನ್ನ ತೊಡೆಯ ಮೇಲೆ ಕೂತ್ಕೊಂಡಿದ್ದೀಯಲ್ಲ, ಎಷ್ಟು ಧೈರ್ಯ ನಿನಗೆ? ನನ್ನನ್ನೇನು ನಿನ್ನ ಗಂಡ ಅನ್ಕೊಂಡಿದ್ದೀಯಾ ಹೀಗೆ ತೊಡೆ ಮೇಲೆ ಕೂತ್ಕೊಂಡು ಮುದ್ದು ಮಾಡೋಕೆ? ಓಹೋ, ನನಗೆ ನಾಚಿಕೆ ಆಗಲ್ಲ ಅಂತ ಕೇಳ್ತಾಳೆ. ಯಾರಾದರೂ ನಮ್ಮಿಬ್ಬರನ್ನ ಈ ಅವತಾರದಲ್ಲಿ ನೋಡಿದರೆ ಅವರಿಗೆ ನಾಚಿಕೆ ಆಗುತ್ತೆ. ಮೊದಲು ಎದ್ದೇಳು ಮೇಲೆ. ಬಾರದ ಸಿಟ್ಟನ್ನು ತಂದುಕೊಂಡು ಅವಳೆದುರು ಹರಿಬಿಟ್ಟಿದ್ದೆ. ದಡಬಡನೆ ಎದ್ದು ದುಪ್ಪಟವನ್ನು ಮೇಲೆ ಕೆಳಗೆ ಮಾಡಿಕೊಳ್ಳುತ್ತಾ, ನಾನು ಸ್ಕಿಡ್ ಆಗಿ ನಿಮ್ಮ ತೊಡೆ ಮೇಲೆ ಕೂತ್ಕೊಂಡಿದ್ದು, ಅದಕ್ಕೆ ನನ್ನ ಮೂಗುತಿಗೆ ಮುತ್ತು ಕೊಟ್ಟು ಬಿಡೋದಾ? ಅವಳ ಕಣ್ಣಲ್ಲಿ ಮತ್ತದೇ ಅಸಮಾಧಾನದ ಛಾಯೆ. ಹೋ ಹಲೋ, ಸಾಕು. ನೀನು ಹೇಗೆ ಮಿಸ್ಸಾಗಿ ಕೂತ್ಕೊಂಡ್ಯೋ ನಾನು ಹಾಗೆ ಮಿಸ್ಸಾಗೇ ಕೊಟ್ಟಿದ್ದು. ಅಷ್ಟಕ್ಕೂ ನಾನು ಮುತ್ತು ಕೊಟ್ಟಿದ್ದು ನಿನ್ನ ಮೂಗಿಗಲ್ಲ, ಮೂಗುತಿಗೆ. ನನ್ನನ್ನು ನಾನೇ ಸಮರ್ಥಿಸಿಕೊಂಡಿದ್ದೆ. ಟೂ ಸ್ಮಾರ್ಟ್ ವಿಭೋದ್. ಮನಸ್ಸು ಶಬಾಸ್ಗಿರಿ ಕೊಟ್ಟಿತ್ತು. ಅವಳ ಕೋಪವಿನ್ನೂ ಇಳಿದಿರಲಿಲ್ಲ. ಹೌದಾ, ಸರಿ ಹಾಗಾದ್ರೆ ನಾಳೆಯಿಂದ ನಾನು ಮೂಗುತಿ ಹಾಕಲ್ಲ. ನೀವು ಫೋರ್ಸ್ ಮಾಡೋ ಹಾಗಿಲ್ಲ. ಮೂಗುತಿ ನೆಪದಲ್ಲಿ ನೀವು ಪದೇ ಪದೇ ನನ್ನ ಮೂಗಿಗೆ ಮುತ್ತಿಡುವುದು ನನಗೆ ಇಷ್ಟ ಇಲ್ಲ, ಕಣ್ಣು ಕೆಂಪಾಗಿಸಿ ಹೇಳಿದಳು. ಓ, ಭಾರಿ ಗಿಣಿಮೂಗು ಇವಳದ್ದು. ಸೊಟ್ಟಗಿರೋ ಮೂಗು ಇಟ್ಕೊಂಡು ಎಷ್ಟು ಮಾತಾಡ್ತಾಳೆ. ಸರಿ, ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಗೊತ್ತಲ್ಲ, ರೂಲ್ಸ್ ಪ್ರಕಾರ ಮೂಗುತಿ ಹಾಕಲಿಲ್ಲ ಅಂದರೆ ಫಾರ್ಮಲ್ಸ್ ಹಾಕೊಂಡು ಬರಬೇಕು, ಕೈಕಟ್ಟಿ ಹೇಳಿದೆ. ಓಕೆ, I agree. ನಿಮ್ಮ ಕೈಯಲ್ಲಿ ಮುತ್ತು ಕೊಡಿಸಿಕೊಳ್ಳೋ ಅಸಹ್ಯಕ್ಕಿಂತ ಅದೇ ಬೆಟರ್ ಎಂದಳು. ಕಪಾಳಕ್ಕೆರಡು ಬಾರಿಸಿಬಿಡಬೇಕೆನಿಸಿತು. ಆದರೆ ತಪ್ಪು ನನ್ನದೇ ಅಲ್ವಾ? ಯಾವುದೋ ಜ್ಞಾನದಲ್ಲಿ ಈ ಗೂಬೆಗೆ ಮುತ್ತು ಕೊಟ್ಟುಬಿಟ್ಟೆ. ಆ ಕ್ಷಣ ಯಾಕಷ್ಟು ಮುದ್ದಾಗಿ ಕಂಡಳೋ. ಅಸಹ್ಯ ಅಂತೆ, ಎಷ್ಟು ಕೊಬ್ಬು ಇವಳಿಗೆ. ನಾನೇನು ಫ್ರೆಂಚ್ ಕಿಸ್ ಕೊಟ್ಟಿದ್ನಾ? ಮನೆಯಲ್ಲೇ ರೆಸ್ಟ್ ಮಾಡೋಕೆ ಹೇಳಿದ್ದೆನಲ್ಲ, ಆದರೂ ಯಾಕೆ ಬಂದಿದ್ದಾಳೆ? ಕೇಳಬೇಕೆನಿಸಿದರೂ ಕೇಳಲಿಲ್ಲ. ಅಮ್ಮ ಮಹಾತಾಯಿ, ನನ್ನಿಂದ ತಪ್ಪಾಗೋಯ್ತು. ನಿನ್ನ ಮೂಗಿಗೂ ಮೂಗುತಿಗೂ ದೊಡ್ಡ ನಮಸ್ಕಾರ. ಈಗ ಹೋಗು, ನಿನ್ನ ಕೆಲಸ ನೋಡು, ವ್ಯಂಗ್ಯಭರಿತ ದನಿಯಲ್ಲಿ ಹೇಳಿದೆ. ಸರ್, ನಾನು ನಿಮ್ಮ ಜೊತೆ ಏನೋ ಮಾತಾಡಬೇಕು, ಗಂಭೀರವಾಗಿ ಕೇಳಿದಳು. ಅವಳನ್ನೇ ದಿಟ್ಟಿಸಿ ಏನು ಎಂದೆ. ನನ್ನನ್ನು ಸುಪಾರಿ ಕೊಟ್ಟು ಸಾಯಿಸುವಷ್ಟು ಕೋಪ ಯಾಕೆ ನಿಮಗೆ? ಮಿಂಚಿನಂತೆ ನುಗ್ಗಿ ಬಂದಿತ್ತವಳ ಪ್ರಶ್ನೆ. ಪುತ್ತಳಿಯಂತೆ ಕಣ್ಣಾಡಿಸದೆ ಕುಳಿತವನು ಅವಳ ಪ್ರಶ್ನೆಯನ್ನು ಅರ್ಥೈಸುವುದಕ್ಕೆ ಕ್ಷಣಗಳೇ ಹಿಡಿದವು. What nonsense! ನಿನ್ನ ಮಾತಿನ ಮೇಲೆ ನಿಗಾ ಇದೆಯಾ ನಿನಗೆ? ನಾನು ನಿನ್ನನ್ನು ಸಾಯಿಸುತ್ತೀನಾ? Are you out of mind? ಹೌಹಾರಿದ್ದೆ. ಸಾಕು ಸರ್, ಈಗ ಯಾವುದೇ ಸಮರ್ಥನೆ ಬೇಡ. ನಿಮ್ಮ ಮನಸ್ಸಲ್ಲಿ ಇಷ್ಟು ವಿಷ ಇದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನ್ನನ್ನು ಕೊಲ್ಲುವ ತಪ್ಪು ನಾನೇನು ಮಾಡಿದ್ದೇನೆ ಹೇಳಿ? ಅವಳ ಕಣ್ಣಾಲಿಗಳು ತುಂಬಿ ಬಂದಿದ್ದವು. ನಾನು ಅಸಹನೆಯಿಂದ ಕನಲಿ ಹೋದೆ. ಬಾಯಿಗೆ ಬಂದ ಹಾಗೆ ಮಾತಾಡಬೇಡ ಪ್ರಜ್ಞಾ. ನಿನ್ನನ್ನು ಕೊಂದು ನನಗೇನಾಗಬೇಕಿದೆ? ನಿನ್ನೆ ನಾನು ಸರಿಯಾದ ಸಮಯಕ್ಕೆ ಬಂದಿರಲಿಲ್ಲ ಅಂದಿದ್ರೆ ನೀನು ಅಸ್ಥಿಯೂ ಸಿಗದ ಹಾಗೆ ಸುಟ್ಟು ಹೋಗುತ್ತಿದ್ದೆ. ಪ್ರಾಣ ಉಳಿಸಿದ್ದಕ್ಕೆ ಕೃತಜ್ಞತೆ ಸಲ್ಲಿಸದಿದ್ದರೂ ಪರವಾಗಿಲ್ಲ, ಆದರೆ ಇಂಥ ಅಪವಾದ ಹೊರಿಸಬೇಡ ಎಂದೆ. ಹಾಗಾದರೆ ನಿಮಗೂ ನನ್ನನ್ನು ಕಿಡ್ನ್ಯಾಪ್ ಮಾಡಿದ ರೌಡಿಗಳಿಗೂ ಏನು ಸಂಬಂಧ ಇಲ್ವಾ? ನೋಡು, ಸುಮ್ಮನೆ ನನಗೆ ಕೋಪ ಬರಿಸಬೇಡ. ಆ ರೌಡಿಗಳು ನಿನ್ನ ತಲೆಗೆ ಹೊಡೆದು ತಲೆ ಕೆಟ್ಟಿದೆ ಅನಿಸುತ್ತೆ, ಅದಕ್ಕೆ ಹೀಗೆಲ್ಲ ಕೇಳ್ತಿದ್ದೀಯಾ, ಅಸಮಾಧಾನದಿಂದ ಹೇಳಿದೆ. ಏನೂ ಸಂಬಂಧ ಇಲ್ಲದೆ ಅವರು ನಿಮ್ಮ ಹೆಸರು ಹೇಳಿದ್ರಾ? ಅವರು ಕಿಡ್ನ್ಯಾಪ್ ಮಾಡಿದ್ದು ನಾನು ಪ್ರಜ್ಞಾ ಅಂತ ಅಲ್ಲ, ನಾನು ನಿಮ್ಮ PA ಅಂತ ಎಂದಳು. ವಾಟ್? ನಂಬಲಾಗದೆ ಚೀರಿದೆ. ಹೌದು, ಅವರು ನನ್ನ ಸಾಯಿಸೋಕೆ ಹೊರಟಿದ್ದು ನಾನು ನಿಮ್ಮ PA ಅಂತ. ಅವಳ ಆ ಚೂಪು ನೋಟ ನನ್ನನ್ನು ಕಸಿವಿಸಿಗೊಳಿಸಿತು. ಇದು ಹೇಗೆ ಸಾಧ್ಯ? ಅಂದರೆ ಇದನ್ನೆಲ್ಲ ನನಗೆ ಆಗದವರೇ ಮಾಡುತ್ತಿದ್ದಾರಾ? ಯಾರದು? ಇವಳನ್ನು ಸಾಯಿಸುವುದರಿಂದ ಅವರಿಗೇನು ಲಾಭ? ನೋಡು, ನನಗೂ ಇದಕ್ಕೂ ಏನೂ ಸಂಬಂಧವಿಲ್ಲ. ಅವರ್ಯಾರು ಅಂತ ನಂಗೆ ಗೊತ್ತಿಲ್ಲ. ಇದಕ್ಕಿಂತ ಹೆಚ್ಚಾಗಿ ನಾನೇನು ಹೇಳಲಾರೆ. ನಂಬಿದ್ರೆ ನಂಬು, ಬಿಟ್ಟರೆ ಬಿಡು. ಬಿಸ್ನೆಸ್ ವಿಷಯದಲ್ಲಿ ನನ್ನ ವೈರಿಗಳು ತುಂಬ ಜನ ಇದ್ದಾರೆ. ಇದರ ಹಿಂದೆ ಯಾರ ಕೈವಾಡವಿದೆ ಎಂದು ಕಂಡುಹಿಡಿಯೋದಕ್ಕೆ ನನಗೆ ಸ್ವಲ್ಪ ಟೈಮ್ ಬೇಕು. ಇನ್ಮೇಲೆ ಹೀಗೆ ಆಗದೇ ಇರೋ ಥರ ನಾನು ನೋಡ್ಕೋತೀನಿ, ತಣ್ಣಗೆ ಹೇಳಿದೆ. ಇದರ ಬಗ್ಗೆ ಯೋಚಿಸಲು ನನಗೆ ಸಮಯ ಬೇಕಿತ್ತು. ನನ್ನ ಮಾತಿಗೆ ಅವಳದ್ದು ನೀರಸ ಪ್ರತಿಕ್ರಿಯೆ. ಮೌನವಾಗಿ ಅಲ್ಲಿಂದ ಹೊರಡಲು ಅನುವಾದವಳ ಕೈ ಹಿಡಿದುಕೊಂಡೆ. ನನ್ನ ಕಡೆ ತಿರುಗಿದವಳ ಕಣ್ಣಲ್ಲಿ ಗೋಚರಿಸದ ಸಂಕಟವಿತ್ತು. ಅದು ಯಾಕೆಂದು ನನಗೆ ತಿಳಿಯಲಿಲ್ಲ.
ಈಗಲೂ ನಾನೇ ಇವಳನ್ನು ಸಾಯಿಸಲು ಸುಪಾರಿ ಕೊಟ್ಟಿದ್ದೇನೆಂದು ಅನುಮಾನವಿರಬಹುದು. ಮರುಕ್ಷಣವೇ ಮನಸ್ಸು ವಿಚಲಿತವಾಯಿತು. ಆ ರೌಡಿಗಳು ನಿಂಗೇನಾದ್ರೂ ಹಿಂಸೆ ಕೊಟ್ರಾ? ಹಿಂಜರಿಯುತ್ತಲೇ ಕೇಳಿದೆ. ತೀರಾ ಮೆತ್ತಗಿತ್ತು ನನ್ನ ಧ್ವನಿ. ಅದನ್ನು ತಿಳಿದುಕೊಂಡು ನಿಮಗೇನಾಗಬೇಕಿದೆ ಎಂದಳು. ಇಂಥ ಧಿಮಾಕಿನ ಮಾತಿಗೇನೂ ಕಡಿಮೆ ಇಲ್ಲ. ನೋಡು, ಇನ್ಮುಂದೆ ಒಬ್ಬಳೇ ಎಲ್ಲಿಗೂ ಹೋಗಬೇಡ. ನಿನ್ನ ಮಾಜಿ ಪ್ರೇಮಿ ಹೆಸರು ಹೇಳಿಕೊಂಡು ಅನ್ನೋನ್ ಪರ್ಸನ್ ಕಾಲ್ ಮಾಡಿದರೆ ಓಡಿ ಹೋಗಬೇಡ. ಸ್ವಲ್ಪವಾದರೂ ಯೋಚನೆ ಮಾಡೋದನ್ನು ಕಲಿ ಎಂದೆ. ಅವಳು ನನ್ನತ್ತ ಒಂದು ಚೂಪು ನೋಟ ಬೀರಿ ನನ್ನ ಕೈ ಬಿಡಿಸಿಕೊಂಡು ಹೊರಟು ಬಿಟ್ಟಳು. ಕೂಡಲೇ ಯತೀಶ್ ಸರ್ಗೆ ಕರೆ ಮಾಡಿ ನನ್ನ ಕ್ಯಾಬಿನ್ಗೆ ಬರಲು ಹೇಳಿದೆ. ತಲೆಯ ಮೇಲೆ ಕೈ ಹೊತ್ತು ಕಣ್ಮುಚ್ಚಿ ಯೋಚಿಸಿದವನಿಗೆ ಎಲ್ಲವೂ ಅಯೋಮಯವೆನಿಸಿತು. ಯಾರು ಕಿಡ್ನಾಪ್ ಮಾಡಿಸಿರಬಹುದು ಅವಳನ್ನ? ನನಗೆ ಆಗದವರು ಅಂದರೆ ಯಾರು? ಯದುವೀರ್ ವರ್ಧನ್. ತಟ್ಟನೆ ಕಣ್ತೆರೆದೆ. ಹೌದು, ಅವನೇ. ಅವನ ಚಾಲಾಕಿ ಬುದ್ಧಿ ಗೊತ್ತಿದ್ದರೂ ನಾನು ಅವನನ್ನು ಹೇಗೆ ನಿರ್ಲಕ್ಷಿಸಿದೆ? ಅವನು ಏನೂ ಮಾಡದೆ ಶಾಂತವಾಗಿದ್ದಾನೆಂದರೆ ನಾನು ಅರ್ಥ ಮಾಡಿಕೊಳ್ಳಬೇಕಿತ್ತು ಯಾವುದೋ ದೊಡ್ಡ ಸಂಚನ್ನೇ ಹೂಡಿದ್ದಾನೆಂದು. ಪ್ರಜ್ಞಾಳನ್ನ ಅವನೇ ಕಿಡ್ನಾಪ್ ಮಾಡಿಸಿ ಕೊಂದು ಆ ಅಪವಾದವನ್ನ ನನ್ನ ಮೇಲೆ ಬರುವಂತೆ ಪ್ಲಾನ್ ಮಾಡಿದ್ದಾನೆ. ಹೋ ಶಿಟ್! ಇದನ್ನು ಅರ್ಥ ಮಾಡಿಕೊಳ್ಳಲು ನನಗೆ ಇಷ್ಟು ಹೊತ್ತು ಬೇಕಾಯಿತು. ಎಕ್ಸ್ಕ್ಯೂಸ್ ಮೀ ಸರ್. ನನ್ನ ಮುಂದೆ ಯತೀಶ್ ನಿಂತಿದ್ದರು. ಸರ್, ಏನಾಯಿತು? ಯಾಕೆ ಟೆನ್ಷನ್ನಲ್ಲಿ ಇದ್ದೀರಾ? ಕೇಳಿದರು. ಯತೀಶ್, ಯದುವೀರ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಂಗೆ ಬೇಕು. ಅವನು ಎಲ್ಲಿದ್ದಾನೆ, ಏನು ಮಾಡ್ತಿದ್ದಾನೆ, ಮತ್ತು ಯಾವುದಾದ್ರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದಾನಾ, ಎಲ್ಲ ನಂಗೆ ಗೊತ್ತಾಗಬೇಕು. ಒನ್ ಮೋರ್ ಥಿಂಗ್, ನನಗೆ ಈ ನಂಬರ್ಸ್ ಡೀಟೇಲ್ಸ್ ಬೇಕು ಎಂದು ನನಗೆ ಕರೆ ಬಂದಿದ್ದ ಅನಾಮಿಕ ನಂಬರ್ ಅವರಿಗೆ ಕೊಟ್ಟೆ. ಸರ್, ಈಗ ಏನಾಯಿತು ಎಂದರು. ನಿನ್ನೆ ನಡೆದದ್ದನ್ನೆಲ್ಲ ಅವರಿಗೆ ವಿವರಿಸಿದೆ. ಅವರೂ ಗಾಬರಿಗೊಂಡಿದ್ದರು. ಅಂದರೆ ಪ್ರಜ್ಞಾನ ಕೊಲ್ಲೋದಕ್ಕೆ ಟ್ರೈ ಮಾಡಿದ್ದು ಯದುವೀರ್ ಅನ್ಸುತ್ತಾ? ಅವನಿಗೆ ಕೊಲೆ ಮಾಡುವಷ್ಟು ಧೈರ್ಯ ಇದೆಯಾ? ಗೊಂದಲದಿಂದಲೇ ಕೇಳಿದರು. ಅನುಮಾನವೇ ಇಲ್ಲ ಯತೀಶ್, ನನ್ನನ್ನು ತುಳಿದು ಹಾಕಲು ಅವನು ಏನು ಬೇಕಾದರೂ ಮಾಡ್ತಾನೆ ಎಂದೆ. ಪಾಪ ಸರ್, ಯಾರದೋ ಪಿತೂರಿಗೆ ಆ ಹುಡುಗಿ ಎಲ್ಲಿ ಬಲಿಯಾಗಿ ಬಿಡುವಳೋ ಅಂತ ಭಯ ಆಗ್ತಿದೆ ಎಂದರು. ನನಗೂ ಅದೇ ಭಯವಿತ್ತು. ಆ ಯದುವೀರ್ ಪ್ರಜ್ಞಾಳನ್ನೇ ಯಾಕೆ ಗುರಿ ಮಾಡಿದ್ದಾನೆ ಅದು ತಿಳಿಯುತ್ತಿಲ್ಲ. ಹಾಗೇನೂ ಆಗಲ್ಲ ಯತೀಶ್, don't worry. ಹಾಗಾಗೋಕೆ ನಾನು ಬಿಡಲ್ಲ. ಆದಷ್ಟು ಬೇಗ ನನಗೆ ಅವನ ಬಗ್ಗೆ ಡೀಟೇಲ್ಸ್ ಬೇಕು, ನೀವಿನ್ನು ಹೊರಡಿ ಎಂದೆ. ಅವರು ತಲೆಯಾಡಿಸಿ ಹೊರ ನಡೆದರು. ನಾನು ನಿಟ್ಟುಸಿರು ಬಿಟ್ಟೆ. ಅವನೊಂದಿಗೆ ಮಾತನಾಡಿ ಬಂದಾಗಿನಿಂದ ನನ್ನ ಮನಸ್ಸು ನನ್ನ ಹಿಡಿತದಲ್ಲಿರಲಿಲ್ಲ. ಏನೋ ವಿಚಿತ್ರ ಸಂಕಟ. ನನ್ನ ಬಗ್ಗೆ ಅವನ ಕಣ್ಣಲ್ಲಿದ್ದ ಕಾಳಜಿ, ಪ್ರೀತಿಯನ್ನು ಕಂಡರೆ ಅವನಿಗೂ ಈ ಕಿಡ್ನಾಪ್ಗೂ ಏನೂ ಸಂಬಂಧವಿಲ್ಲ ಎನಿಸುತ್ತದೆ. ಅದೆಲ್ಲ ಸರಿ, ಇದ್ದಕ್ಕಿದ್ದಂತೆ ನನ್ನ ಮೇಲೆ ಇಷ್ಟೊಂದು ಸಾಫ್ಟ್ ಕಾರ್ನರ್ ಹೇಗೆ? ಅದು ಸಾಲದೆ ಮುತ್ತು ಬೇರೆ ಕೊಟ್ಟುಬಿಟ್ಟ ಈಡಿಯಟ್. ಏನು ಮೂಗುತಿಯ ಹುಚ್ಚೋ ಅವನಿಗೆ. ತಪ್ಪು ಮಾಡಿದ್ದೂ ಅಲ್ಲದೆ ನಾನೇ ಸರಿಯೆಂದು ಸಮರ್ಥಿಸಿಕೊಳ್ಳುತ್ತಾನೆ.
ದೇವರೇ, ಅವನನ್ನು ಕಟ್ಕೊಳ್ಳೋ ಹುಡುಗಿಗೆ ಮೂಗುತಿ ಇರಲಿ, ಮೂಗನ್ನೇ ಚುಚ್ಚಿಸಬಾರದು. ಹೌದು, ಅವನೇಕೆ ನನಗೆ ಮುತ್ತು ಕೊಟ್ಟ? ಹುಚ್ಚು ಹಿಡಿದಿತ್ತಾ ಹೇಗೆ? ಅಥವಾ ನನ್ನ ಮೇಲೆ ಈ ದೂರ್ವಾಸ ಮುನಿಗೆ ಪ್ರೀತಿಯಾಗಿದೆಯಾ? ಪ್ರಜ್ಞಾ, ನಿನಗೆ ಯೋಚನೆ ಮಾಡೋಕೆ ಬೇರೆ ವಿಷಯವೇ ಸಿಗಲಿಲ್ವಾ? ಒಳಮನಸ್ಸು ಗದರಿದಂತಾಯಿತು. ಹೌದಲ್ವಾ? ಹಾಗೇನಾದರೂ ಆದರೆ ಅದು ಪ್ರಪಂಚದ ಎಂಟನೇ ಅದ್ಭುತವಾಗಿ ಬಿಡುತ್ತದೆ. ಒಂದಂತೂ ಖಾತ್ರಿಯಾಯಿತು, ಈ ಕಿಡ್ನ್ಯಾಪ್ ಅವನು ಮಾಡಿಸಿದ್ದಲ್ಲ, ಅವನೇ ನನ್ನನ್ನು ಕಾಪಾಡಿದ್ದು. ಆದರೆ ಒಂದು thanks ಸಹ ಹೇಳಲಿಲ್ಲವಲ್ಲ ನಾನು. ಅಂದರೆ ಅವನು ಒಳ್ಳೆಯವನೇ? ಆದರೆ ಡೈರಿಯಲ್ಲಿ ನಾನು ಓದಿದ್ದು ಸುಳ್ಳಾಗುವುದಿಲ್ಲ. ಬಹುಶಃ ಇವನಿಗೆ ತಿಳಿಯದೆ ಇವನಿಂದ ತಪ್ಪಾಗಿರಬಹುದು. ತನ್ನ ಕಾರಣದಿಂದಾಗಿ ಒಂದು ಕುಟುಂಬಕ್ಕೆ ಅನ್ಯಾಯವಾಗಿದೆ ಎಂದು ಅವನಿಗೆ ತಿಳಿದಿಲ್ಲವೇನೋ? ಯೋಚಿಸುತ್ತಿದ್ದಂತೆ ನನ್ನ ದೃಷ್ಟಿ ಕಿಟಕಿಯಾಚೆ ಹರಿಯಿತು. ವೈಶಾಖ್ ವಾಚ್ಮ್ಯಾನ್ ಜೊತೆ ಮಾತನಾಡುತ್ತಾ ನಿಂತಿದ್ದ. ಇವನು ಇಲ್ಲೇನು ಮಾಡುತ್ತಿದ್ದಾನೆ? ಮುಂದುವರಿಯುವುದು.